ಅದು ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿರುವ ಗ್ರಾಮ. ಆ ಗ್ರಾಮದಲ್ಲಿ ಎಂಟು ಸಾವಿರ ಜನಸಂಖ್ಯೆ ಇದ್ದರೂ ಸಹ ಆ ಗ್ರಾಮದಲ್ಲಿ ಶವ ಸಂಸ್ಕಾರಕ್ಕೆ ಜಾಗ ಇಲ್ಲ. ಇಂದು ಒಂದೇ ದಿನ ಆ ಗ್ರಾಮದಲ್ಲಿ ಏಳು ಜನರು ಸಾವನ್ನಪ್ಪಿದ್ದು, ಶವ ಸಂಸ್ಕಾರಕ್ಕೆ ಜಾಗ ಇಲ್ಲದೆ ಇದೀಗ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದರು. ಹಾಗಿದ್ರೆ ಯಾವುದು ಆ ಗ್ರಾಮ ಅಂತೀರಾ? ಈ ಸ್ಟೋರಿ ನೋಡಿ.
davanagere ಸಮೀಪದ ಹೊಸ ಕುಂದವಾಡ ಗ್ರಾಮದಲ್ಲಿಲ್ಲ ಸ್ಮಶಾನ. ಒಂದೇ ದಿನ ಏಳು ಜನರು ಸಾವನ್ನಪ್ಪಿದ್ದು, ಅಂತ್ಯ ಸಂಸ್ಕಾರ ಹೇಗೆ ಮಾಡೋದು ಎಂದು ಪ್ರತಿಭಟನೆ ನಡೆಸಿದ ಗ್ರಾಮಸ್ಥರು. ಗ್ರಾಮಕ್ಕೆ ಪ್ರತ್ಯೇಕ ಸ್ಮಶಾನಕ್ಕೆ ಗ್ರಾಮಸ್ಥರ ಪಟ್ಟು. ಸ್ಮಶಾನಕ್ಕಾಗಿ ಪ್ರತಿಭಟನೆ ನಡೆಸುತ್ತಿರುವ ಗ್ರಾಮಸ್ಥರು, ಗ್ರಾಮಸ್ಥರೊಂದಿಗೆ ಸಭೆ ನಡೆಸುತ್ತಿರುವ ಅಧಿಕಾರಿಗಳು. ಈ ದೃಶ್ಯ ಕಂಡು ಬಂದಿದ್ದು davanagere ತಾಲೂಕಿನ ಹೊಸ ಕುಂದವಾಡ ಗ್ರಾಮದಲ್ಲಿ. ಹೌದು, ಹೊಸ ಕುಂದವಾಡ ಗ್ರಾಮವು ಎಂಟು ಸಾವಿರ ಜನಸಂಖ್ಯೆ ಹೊಂದಿದ್ದು, ಇಷ್ಟು ದಿನ ಗ್ರಾಮದಲ್ಲಿ ಯಾರೇ ಸಾವನ್ನಪ್ಪಿದ್ದರೂ ಹಳೆ ಕುಂದವಾಡದಲ್ಲಿ ಅಂತ್ಯ ಸಂಸ್ಕಾರ ಮಾಡುತ್ತಿದ್ದರು. ಆದರೆ ಹಳೆ ಕುಂದವಾಡ ಗ್ರಾಮಸ್ಥರನ್ನು ಬಿಟ್ಟು ಹೊಸ ಕುಂದವಾಡ ಗ್ರಾಮಸ್ಥರು ಮಾರಿ ಹಬ್ಬ ಮಾಡಿದ್ದರಿಂದ ಹಳೆ ಕುಂದವಾಡ ಅಂತ್ಯ ಸಂಸ್ಕಾರ ಮಾಡಲು ಅವಕಾಶ ನೀಡುತ್ತಿಲ್ಲ. ಇದೀಗ ಹೊಸ ಕುಂದವಾಡ ಗ್ರಾಮದಲ್ಲಿಂದು ಏಳು ಜನರು ಸಾವನ್ನಪ್ಪಿದ್ದು, ಅಂತ್ಯ ಸಂಸ್ಕಾರ ಮಾಡೋದು ಹೇಗೆ ಎಂದು ಗ್ರಾಮಸ್ಥರು ಪ್ರತಿಭಟನೆ ನಡೆಸಿ ಗ್ರಾಮದಲ್ಲಿ ಸ್ಮಶಾನ ಮಾಡಿಕೊಡುವಂತೆ ಮನವಿ ಮಾಡಿದ್ದಾರೆ.
ನಮ್ಮ ಗ್ರಾಮ ನಲವತ್ತ್ಮೂರನೇ ವಾರ್ಡಿನ ಕಾರ್ಪೊರೇಷನ್ನಿಗೆ ವ್ಯಾಪ್ತಿ ಒಳಪಟ್ಟಿರುತ್ತದೆ. ನಲವತ್ತ್ನಾಲ್ಕನೇ ವಾರ್ಡ್ನಲ್ಲಿ ಮಶಾಣ ಇದೆ. ಅವ್ರಿಗೂ ನಮಗೂ ಪದೇ ಪದೇ ಒಬ್ರಿಗೊಬ್ರು ವೈಮನಸ್ಸಾಗ್ತಾಯಿದೆ. ಹಾಗಾಗಿ ನಮ್ಮ ಗ್ರಾಮದಲ್ಲಿ ಇವತ್ತು ಒಂದೇ ದಿವಸ ಎಂಟು ಜನ ಸತ್ತಿದ್ದಾರೆ. ನಾನು ಕೂಡ ಹಿರಿಯರಲ್ಲಿ ಮನವಿ ಮಾಡಿದ್ದೇನೆ ಇದೇ ತಾನ. ಏನಂದರೆ ಇನ್ನೂರ ಮೂವತ್ತ್ಮೂರ ಸರ್ವೆ ನಂಬರ್ನಲ್ಲಿ ನಾವು ಕೊಟ್ಟು ಎರಡು ವರ್ಷ ಆಯ್ತು ಮನವಿ ಕೊಟ್ಟಿದ್ದೀವಿ. ಈಗ ಎಂಟು ಜನನೂ ಅಲ್ಲೇ ಮಣ್ಣು ಮಾಡೋಣ ತೀರ್ಮಾನ ಮಾಡಿದ್ದೀವಿ. ಮತ್ತು ಜಿಲ್ಲಾ ಮಂತ್ರಿಗಳಿಗೂ ಗಮನಕ್ಕೆ ತಂದಿದ್ದೀವಿ. ನಾವು ಮನವಿ ಕೊಟ್ಟು ಎರಡು ವರ್ಷ ಆಗಿದೆ ಅಂತ ಹೇಳಿದರೆ ನಮ್ಮ ಹಿರಿಯರೆಲ್ಲ ಬೇಡ, ಏನಾರು ಒಂದು ವ್ಯವಸ್ಥೆ ಮಾಡಿ ಮಾಡೋಣಂತೆ, ಅದು ಸರ್ಕಾರದಿಂದ ಅನುಮೋದನೆ ಸಿಕ್ಕ ಮೇಲೆ ಮಾಡೋಣಂತ ಎಲ್ಲರೂ ತಡೆ ಹಿಡಿದಿದ್ದಾರೆ. ಆದರೆ ಒಂದು ಸ ರಾಜ್ಯ ಸರ್ಕಾರದಲ್ಲಿ ಆದೇಶನೇ ಇದೆ, ಉಲ್ಲಂಘನೆ ಮಾ ಆದೇಶ ಮಾಡಿದ್ದಾರೆ. ಮಾಡಿದ್ರು ಕೂಡ ಈ ನಮ್ಮ davanagere tahsildar, A C, D C ಅವರು ಮನಸ್ಸು ಮಾಡಿದರೆ ಒಂದೇ ದಿವಸದಲ್ಲಿ ಮಶಾಣ ಆಗುತ್ತೆ.
ಹೊಸ ಕುಂದವಾಡ ಗ್ರಾಮದ ಮಾರಜ್ಜಿ, ಸಂತೋಷ್, ಈರಮ್ಮ, ಭೀಮಕ್ಕ, ಸುನೀಲ್, ಶಾಂತಮ್ಮ ಹಾಗೂ ಮೂರು ದಿನದ ಮಗು ಸೇರಿ ಏಳು ಜನರು ವಯೋಸಹಜ ಹಾಗೂ ಅನಾರೋಗ್ಯದಿಂದ ಸಾವನ್ನಪ್ಪಿದ್ದಾರೆ. ಒಂದೇ ದಿನ ಗ್ರಾಮದಲ್ಲಿ ಏಳು ಜನರು ಸಾವನ್ನಪ್ಪಿದ್ದು, ಹಳೆ ಕುಂದವಾಡ ಗ್ರಾಮದಲ್ಲಿ ಅಂತ್ಯ ಸಂಸ್ಕಾರ ಮಾಡಲು ಬಿಡುತ್ತಿಲ್ಲ. ಹಾಗಾಗಿ ಹೊಸ ಕುಂದವಾಡ ಸಮೀಪ ಮೂರುವರೆ ಎಕರೆ ಸರ್ಕಾರಿ ಜಾಗವಿದೆ. ಇದೀಗ ಹೊಸ ಕುಂದವಾಡ ಗ್ರಾಮ ಬೆಳೆಯುತ್ತಿದ್ದು, ಪಕ್ಕದಲ್ಲಿ ಗೃಹ ಮಂಡಳಿ ನಿವೇಶನ ಹಾಗೂ ಸರ್ಕಾರಿ ನೌಕರರ ನಿವೇಶನ ಇದ್ದು, ನಮಗೆ ಪ್ರತ್ಯೇಕ ಸ್ಮಶಾನ ನೀಡುವಂತೆ ಗ್ರಾಮಸ್ಥರು ಮನವಿ ಮಾಡಿದ್ದಾರೆ.
ಸರ್, ಇವತ್ತು ಒಂದೇ ದಿನ ಎಂಟು ಜನ ತಿ ಮರಣ ಹೊಂದಿರ್ತಾರೆ.
ಇಲ್ಲಿ ಅವರವರ ಕಾಯಿಲೆ ಅವ್ರವ್ರ ಇದಕ್ಕೆ ಸತ್ತಿದಾರೆ ಸರ್. ನಾವು ಮೇನಾಗಿ ನಮ್ಮೂರಲ್ಲಿ ಸ್ಮಶಾನ ಇಲ್ಲ. ಸ್ಮಶಾನ ಒಯ್ಯೋದಕ್ಕೋಸ್ಕರ ಜಾಗ ಬೇಕು. ಜಾಗ ಬೇಕಂದ್ರೆ ಸರ್ಕಾರದ್ದು ಐತಿ, ಇನ್ನೂರ ಮೂವತ್ತ್ಮೂರ ಮೂರು ಎಕರೆ ಮೂವತ್ತು ಗುಂಟೆ ಸರ್ಕಾರದ ಜಮೀನು ಐತಿ. ಅದನ್ನು ನಮಗೆ ಸ್ಮಶಾನ ಮಾಡಿಕೊಡ್ಬೇಕು ಅಂತ ನಮ್ಮ ಹೋರಾಟ. ಹಾಂ, ಕೊಟ್ಟಿದಾವೆ. ಹಿಂದೆ ತಹಸೀಲ್ದಾರಿಗೆ ಕೊಟ್ಟಾವಿ, ಎ ಸಿಗೆ ಹೋಗೈತಿ, ನೀರಾವರಿ ಇಲಾಖೆಗೆ ಸೇರೈತಿ, ನೀರಾವರಿ ಇಲಾಖೆ ಲೆಟ್ರ್ ಹಾಕಿದ್ದೇವೆ ಅಂತ ಅವರು ಅದನ್ನೇ ಉದಾಹರಣೆ ಹೇಳ್ಕ್ಯಂತ ಇಲ್ಲಿವರೆಗೆ ಆಗಿಲ್ಲ. ನಾವು ಓಡಾಡಿ ಓಡಾಡಿ ಸಾಕಷ್ಟು ಅಡ್ಡಾಡಿದ್ದೇವೆ. ಇದಕ್ಕೆ ಸಂಬಂಧಪಟ್ಟ ಮಂತ್ರಿಗೆ ಮೊನ್ನೆ ಹೇಳಿದ್ದೇವೆ. ಅವರು ಡಿ ಸಿಗೆ ಒಂದು ಲೆಟ್ರ್ ಮಾಡಿಸಿದ್ದಾರೆ. ಆ ಲೆಟ್ರನ್ನು ಡಿ ಸಿಗೆ ಒಯ್ದು ಕೊಡ್ರಿ, ಅಭಿವೃದ್ಧಿ ಮಾಡ್ಸೋಣ ಅಂತ ಹೇಳಿದ್ದಾರೆ. ಅದರಿಂದ ನಮಗೆ ಆದಷ್ಟು ಸೂಕ್ತ ಜಲ್ದಿ ಸ್ಮಶಾನ ಆಗೋದು ಉತ್ತಮ.
ಗ್ರಾಮಸ್ಥರು ಪ್ರತಿಭಟನೆ ನಡೆಸುತ್ತಿದ್ದಂತೆ ಸ್ಥಳಕ್ಕಾಗಮಿಸಿ ತಹಶೀಲ್ದಾರರು ಗ್ರಾಮಸ್ಥರೊಂದಿಗೆ ಸಭೆ ನಡೆಸಿದರು. ಹಳೆ ಕುಂದವಾಡ ಹಾಗೂ ಹೊಸ ಕುಂದವಾಡದ ಗ್ರಾಮಸ್ಥರು ಒಂದೇ ಕಡೆ ಶವ ಸಂಸ್ಕಾರ ಮಾಡುತ್ತಿದ್ದು, ಇದೀಗ ಹೊಸ ಸ್ಮಶಾನಕ್ಕೆ ಹೊಸ ಕುಂದವಾಡ ಗ್ರಾಮಸ್ಥರು ಮನವಿ ಮಾಡಿದ್ದಾರೆ. ಸದ್ಯ ಹಳೆ ಕುಂದವಾಡ ಗ್ರಾಮದಲ್ಲಿ ಅಂತ್ಯ ಸಂಸ್ಕಾರಕ್ಕೆ ಅವಕಾಶ ಮಾಡಿಕೊಡಲಿದ್ದು, ಇನ್ನೊಂದು ವಾರದಲ್ಲಿ ಗ್ರಾಮಸ್ಥರು ಕೇಳಿದ ಜಾಗವು ಬೇರೆ ಇಲಾಖೆಗೆ ಸೇರಿದ್ದು, ಅವರೊಂದಿಗೆ ಅನುಮತಿ ಪಡೆದು ಪ್ರತ್ಯೇಕ ಸ್ಮಶಾನ ಮಾಡಿಕೊಡುವುದಾಗಿ ಹೇಳಿದ್ದಾರೆ.
ಇಲ್ಲ, ಈಗ ಸ್ಮಶಾನ ಇಲ್ಲ ಅಂತ ಅಲ್ಲ, ಆಲ್ರೆಡಿ ಸ್ಮಶಾನ ಕುಂದುವಾಡ ಗ್ರಾಮಕ್ಕಿದೆ, ಮೂರು ಎಕರೆ ಇದೆ. ಈಗ ಅಡಿಷ್ನಲಾಗಿ ಬೇಕು ಅಂತ ಕೇಳಿದ್ದಾರೆ. ಅಡಿಷ್ನಲಾಗಿ ಬೇಕು ಅನ್ನೋದಕ್ಕೆ ಜಾಗನ ಗುರುತಿಸಿದ್ದೀವಿ. ಅದು ಇನ್ನೊಂದು ಇಲಾಖೆ ಜಾಗ ಆಗಿರೋದ್ರಿಂದ ಒಂದು ಅವರಿಂದ ನಾವೊಂದು ಅನುಮತಿ ತೊಗೋಬೇಕು. ಅದೊಂದು ಫಾರ್ಮಾಲಿಟಿ ಆ ಪ್ರಕ್ರಿಯೆದಲ್ಲಿದೆ. ಈ ಗ್ರಾಮದಲ್ಲಿ ಸಮಾಧಿ ಮಾಡಲಿಕ್ಕೆ ಅಥವಾ ಹೂಣಾಕ್ಲಿಕ್ಕೆ ಯಾವುದೇ ತೊಂದರೆ ಇಲ್ಲ. ಆ ಥರ ಏನು ಈಗ ಅಡ್ಡಿ ಮಾಡ್ತಾರೆ ಯಾರೋ ಅಂತ ಹೇಳಿದರು. ಆ ಥರ ಎಲ್ಲ ಅಡ್ಡಿ ಮಾಡಿದರೆ ನಾವು ಕಾನೂನು ಪ್ರಕಾರ ಕ್ರಮ ತಾಳ್ತೀವಿ. ಅದನ್ನು ಸುಗಮವಾಗಿ ಆಗ ಥರ ನಾವು ನೋಡ್ಕೊತೀವಿ. ನಾವು ಅದನ್ನು ಗಮನಕ್ಕೆ ತಂದಿರಲಿಲ್ಲ. ಅಡಿಷ್ನಲ್ಲ ಬೇಕು ಅಂತ ಕೇಳಿದ ನಿಜ, ನಾವು ಅದಕ್ಕೆ ಪ್ರೋಸೆಸ್ಸಲ್ಲಿದೆ. ಅದಿನ್ನು ಒನ್ ಆರ್ ಟು ಒಂದು ಮಂತಲ್ಲಿ ಆಗುತ್ತೆ. ಬಟ್ ಈಗ ಆ್ಯಸ್ ಆಫ್ ನಾವು ದಫನ್ ಮಾಡ್ಲಿಕ್ಕೆ ಎಲ್ಲೂ ತೊಂದರೆ ಇಲ್ಲ, ಆಲ್ರೆಡಿ ಇದೆ ನಮ್ಮ ಹತ್ರ. ಹಾಂ, ಮನವಿ ಕೊಟ್ಟಿದ್ದರು. ನಾವು ಸ್ಪಾಟಿಗೆ ಬಂದು ಎಲ್ಲ ನೋಡಿ ಸರ್ವೆ ಮಾಡಿಸ್ಬಿಟ್ಟು ಪ್ರಪೋಸಲ್ ಕಳಿಸಿದ್ದೀವಿ. ಇಲ್ಲಿಂದ ಯಾರು ಮುಖಂಡರೆಲ್ಲ ಬಂದಿದ್ದರು ನಾವು ಸರ್ವೆ ಮಾಡುವಾಗ, ಅದು ನೋಡ್ಕೊಂಡು ಪ್ರಪೋಸಲ್ ಕಳಿಸಿದ್ದೀವಿ ಆಲ್ರೆಡಿ.
ಒಟ್ಟಿನಲ್ಲಿ ಒಂದೇ ದಿನ ಏಳು ಜನರು ಹೊಸ ಕುಂದವಾಡ ಗ್ರಾಮದಲ್ಲಿ ಸಾವನ್ನಪ್ಪಿದ್ದು ಇದೇ ಮೊದಲು. ಇನ್ನಾದರೂ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಹೊಸ ಕುಂದವಾಡ ಗ್ರಾಮಕ್ಕೆ ಆದಷ್ಟು ಬೇಗ ಸ್ಮಶಾನ ಮಾಡಿಕೊಡಲಿ ಎಂಬುದು ಗ್ರಾಮಸ್ಥರ ಒತ್ತಾಯವಾಗಿದೆ.